ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಮನುಷ್ಯ ತನಗಿರುವ ಶಕ್ತಿಗಳ ಬಗ್ಗೆ ತಿಳಿತಕ್ಕಂಥದ್ದು ಹೇಗೆ? ಬರ್ತಕ್ಕಂಥ ಸಂದರ್ಭದಲ್ಲಿ ಭೂಮಿ ಮೇಲೆ ಬರುವಾಗ ಕಣ್ಬಿಡ್ಲಿಕ್ಕಾಗೋದಿಲ್ಲ, ಧ್ವನಿ ಬರೋದಿಲ್ಲ, ಮಾತಾಡೋದು ಗೊತ್ತಿಲ್ಲ, ಜನ, ನೆಲ, ಭೂಮಿ, ಬದುಕು, ಕುಟುಂಬ ಏನೂ ಕೂಡ ಗೊತ್ತಿಲ್ಲ, ನಡೆದಾಡ್ಲಿಕ್ಕಾಗೋದಿಲ್ಲ, ಕೈಕಾಲಲ್ಲಿ ಶಕ್ತಿ ಇಲ್ಲ, ಕೆಲಸ ಮಾಡಲಿಕ್ಕಾಗೋದಿಲ್ಲ, ಏನು ಎಂಬತಕ್ಕಂಥ ಅಸ್ತಿತ್ವ ಕೂಡ ಗೊತ್ತಿಲ್ಲ. ಆ ರೀತಿಯಾದಂಥ ಸಂದರ್ಭದಲ್ಲಿ ಬರ್ತಕ್ಕಂಥ ಎಂಟ್ರಿನೇ, ಭೂಮಿ ಮೇಲೆ ಬರುವ ಎಂಟ್ರಿನೇ ಶೂನ್ಯ ಸ್ಥಿತಿ. ಆದರೂ ಶೂನ್ಯದಲ್ಲೂ ಸಂಪೂರ್ಣತೆ ಎಂಬತಕ್ಕಂಥದ್ದು ಅಡಗಿದೆ. ಹಾಗಿದ್ದಾಗ ಮನುಷ್ಯ ಈಗ ಭೂಮಿ ಮೇಲೆ ಬದುಕಿರೋರ್ನೇ ನೀವು ನೋಡಿ, ಕೋಟಿ ಕೋಟಿ ಜನ ಏನಿದ್ದೇವೆ ಅವ್ರು ಬದುಕಿರೋರ್ನೇ ನೋಡಿ ಅವರ ಕ್ಷಮತೆಯ ಬಗ್ಗೆ ಅರಿತಿರ್ತಕ್ಕಂಥವರು ಹಲವು ಮಂದಿಯಲ್ಲಿ ಕೆಲವು ಮಂದಿ ಮಾತ್ರ. ಅಂದರೆ ಹಲವು ಜನ ಯಾರಿದ್ದಾರೆ ಅವರ ಶಕ್ತಿ ಬಗ್ಗೆ ತಿಳಿದಿರ್ತಕ್ಕಂಥದ್ದು ಕೆಲವರು ಮಾತ್ರ. ಹಾಗಿದ್ದ ಮೇಲೆ ಎಲ್ಲರೂ ಕೂಡ ಒಂದು ಪ್ರಾಬಲ್ಯ ಶಕ್ತಿ ಎಂಬತಕ್ಕಂಥದ್ದು ಇದ್ದೇ ಇರುತ್ತೆ. ಹಾಗೆ ವಿಶೇಷವಾದಂತಹ ಶಕ್ತಿಗಳು ಹಲವಾರು ರೀತಿಯಲ್ಲಿ ಹಲವಾರು ಜನರಲ್ಲಿ ಅಡಕವಾಗಿರ್ತವೆ. ಏಕೆಂದರೆ ಯಾರು ಕೂಡ ನಿನ್ನೆ ಮೊನ್ನೆ ಹುಟ್ಟು ಬಂದಿಲ್ಲ ಇಲ್ಲಿ. ಪೂರ್ವಜನ್ಮದಲ್ಲಿ ಹುಟ್ಟಿರೋರೇ, ಕರ್ಮಫಲ ಲೆಕ್ಕಾಚಾರ ತಂದಿರೋರೇ ಭೂಮಿ ಮೇಲಿರೋದು. ಹೊಸೊಬ್ಬರು ಬಂದಿರ್ತಕ್ಕಂಥದ್ದು ಸ್ವಲ್ಪ ಅಷ್ಟೇ, ಕಡಿಮೆ. ಆದರೆ 100ರಲ್ಲಿ 98% ಎಲ್ಲ ಹಳಬ್ರೇನೆ. ಅಂದರೆ ಒಂದೊಂದು ಕಾರ್ಯ ಮಾಡಿದ್ದಾರೆ, ಒಂದೊಂದು ಕಲೆ, ಒಂದೊಂದು ಚಟುವಟಿಕೆ, ಒಂದೊಂದು ಶಕ್ತಿ, ಒಂದೊಂದು ಅಗಾಧವಾದಂತಹ ಯೋಗ, ಧ್ಯಾನ, ಭಗವಂತನ ಪೂಜೆ, ಸಿದ್ಧಿ, ಶಕ್ತಿ, ಈ ರೀತಿಯಾಗಿ ಏನೇನು ಪಡ್ಕೊಂಡಿದ್ದಾರೋ. ಒಬ್ಬೊಬ್ಬರಲ್ಲಿ ಒಂದೊಂದು ರೀತಿಯಾದಂಥ ಕಲೆಗಳಿದೆ. 64 ಕಲೆಗಳಲ್ಲಿ ಮನುಷ್ಯನಿಗೆ ಕನಿಷ್ಠ 5ಕ್ಕಿಂತ ಮಿಗಿಲಾಗಿ ಕಲೆಗಳಿರುತ್ತೆ, ಎಂಥ ಸಾಮಾನ್ಯರಾದರೂ ಕೂಡ. ಹೀಗಿದ್ದಾಗ ಅವರ ನೈಜ ಶಕ್ತಿ ಮತ್ತು ಗುಣಗಳನ್ನು ತಿಳಿತಕ್ಕಂಥದ್ದು ಹೇಗೆ, ಅವರಲ್ಲಿ ಅಡಕವಾಗಿರ್ತಕ್ಕಂತಹ ಉತ್ಕೃಷ್ಟವಾದಂಥ ಶಕ್ತಿಗಳನ್ನು ತಿಳಿತಕ್ಕಂಥದ್ದು ಹೇಗೆ ಅನ್ನೋದನ್ನು ನಾವು ಈ ವಿಡಿಯೋದಲ್ಲಿ ನೋಡೋಣ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಆಲಿಂತಕ್ಕಂಥ ಬೆಲ್ ಬಟನ್ ಕೂಡ ಕ್ಲಿಕ್ ಮಾಡಿ. ಇದರಿಂದ ವಿಡಿಯೋ ನೋಟಿಫಿಕೇಶನ್ ತಕ್ಷಣ ಸಿಗುತ್ತೆ. ಹೊಸ ಹೊಸ ವೀಡಿಯೋಗಳನ್ನು ಕೂಡ ವೀಕ್ಷಿಸಬಹುದು. ಹಾಗೆ ಚಾನಲ್ನಲ್ಲಿ 3,500ಕ್ಕೂ ಮಿಗಿಲಾಗಿ ವೀಡಿಯೋಸ್ಗಳಿದೆ, ಆ ವಿಡಿಯೋಗಳನ್ನು ವೀಕ್ಷಿಸಿ. ಡಿಸ್ಕ್ರಿಪ್ಷನಲ್ಲಿ ಕೂಡ ನೀವು ವೀಕ್ಷಿಸ್ಬೋದು. ಆಧ್ಯಾತ್ಮಿಕಕ್ಕೆ ಸಂಬಂಧಪಟ್ಟಂಥ ಏನೇನು ವಿಷಯಗಳಿದೆ ಎಂಬುದನ್ನು ತಿಳಿಬೋದು. ಹಾಗೆಯೇ ಈ ಚಾನೆಲ್ನಲ್ಲಿ ಲಭ್ಯವಾಗ್ತಕ್ಕಂಥ ಅನುಕೂಲಗಳ ಬಗ್ಗೆ ಕೂಡ ತಾವು ತಿಳಿಬೋದು. ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಯೋಗ ಮುದ್ರಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ, ಕುಂಡಲಿನಿ ಶಕ್ತಿ ಜಾಗೃತಿ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ, ಸಿವಿಲ್ ಕ್ರಿಮಿನಲ್ ಇತ್ಯಾದಿ ಆಗಿರ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಗಣಿತ ಅಂಕಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ರೆ, ನಿಗೂಢ ಮಾಯ ಯಾವುದು ದೇಹಕ್ಕೆ, ಮನಸ್ಸಿಗೆ, ಜೀವನಕ್ಕೆ, ವ್ಯಾಪಾರಕ್ಕೆ, ಅಭಿವೃದ್ಧಿಗೆ, ಕಾರ್ಯಕ್ಕೆ ಸಮಸ್ಯೆಗಳಾಗ್ತಾ ಇದೆ, ತೊಡಕುಗಳಾಗ್ತಾ ಇದೆ, ಅದು ಗೊತ್ತಾಗ್ತಾ ಇಲ್ಲ. ಆ ರೀತಿಯಾಗಿ ದೈವ ಶಾಪವೋ ಅಥವಾ ಪಿತೃಶಾಪವೋ ಅಥವಾ ಜನರ ಶಾಪ, ಸ್ತ್ರೀ ಪುರುಷರ ಶಾಪವೋ, ಗುರುಗಳ ಶಾಪವೋ, ತಂದೆ ತಾಯಿ ಶಾಪವೋ, ಯಾವ ಶಾಪ ಇದು ಯಾವುದು ಏನು ನಿಮಗೆ ಗೊತ್ತಾಗ್ತಾ ಇಲ್ಲ, ಸಮಸ್ಯೆ ಆಗ್ತಾ ಇದೆ. ಅದರ ಬಗ್ಗೆ ತಿಳಿಲಿಕ್ಕೆ 6364205078 ಈ ನಂಬರ್ಗೆ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಬೋದು, ಚಾರ್ಜಸ್ ಇರುತ್ತೆ. ಹಾಗೆಯೇ ವಾಮಾಚಾರ, ತಾಂತ್ರಿಕ ಸಮಸ್ಯೆ, ಆತ್ಮಗಳ ಸಮಸ್ಯೆ, ಆತ್ಮಗಳ ಬಾಧೆಗಳು ಮನೆಯಲ್ಲಿದ್ದರೆ, ದೇಹದಲ್ಲಿದ್ದರೆ, ವ್ಯಾಪಾರದಲ್ಲಿದ್ದರೆ, ಜೀವನದಲ್ಲಿದ್ದರೆ ಅಂಥ ಸಮಸ್ಯೆಗಳ ನಿವಾರಣೆಗೆ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಲಭ್ಯ ಇದೆ.
ಈ ಒಂದು ಪೌಡರ್ನ ತರಿಸ್ಕೊಂಡು ಸಂಕಲ್ಪ ಮಾಡಿ ಹಾಕಿ ನಿವಾರಣೆ ಆಗೋದನ್ನು ನೀವು ನೋಡ್ಬೋದು. ನಿಷ್ಠೆಯಿಂದ ಹಾಕಬೇಕು, ಭಗವಂತನ ಮೇಲೆ ನಂಬಿಕೆ ಇಟ್ಟು ಆ ಒಂದು ಸಂಕಲ್ಪಗಳನ್ನು ಮಾಡ್ಕೊಂಡು ಬೆಳಗ್ಗೆ ಸಾಯಂಕಾಲ ಬೆಳಗ್ಗೆ ಸಾಯಂಕಾಲ ಹಾಕಬೇಕು. ದೇಹದಲ್ಲಿದ್ದರೆ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು ಮಾಡಬೇಕು. ದೇಹದಲ್ಲಿ ಆತ್ಮದ ಸಮಸ್ಯೆ ಇದ್ದರೆ ಎರಡು ರೀತಿಯಾಗಿ ಆಯಿಲ್ ಇದೆ, ದೇಹಕ್ಕೆ ಬೇರೆ ತಲೆಗೆ ಬೇರೆ ಆಯಿಲನ್ನು ಹಚ್ಕೊಳ್ಳಿ. ಆತ್ಮ ಸಮಸ್ಯೆ ನಿವಾರಣೆ ಆಗೋದ್ರ ಜೊತೆಗೆ ಅವುಗಳಿಂದ ಉಂಟಾಗಿರೋ ರೋಗ ರುಜಿನಗಳು ನಿವಾರಣೆ ಆಗ್ತವೆ. ಜಾತಕ ಪರಿಶೀಲನೆ, ಹಸ್ತ ಪರಿಶೀಲನೆ ಮಾಡಿಸ್ಕೊಂಡು ಸಂಪೂರ್ಣವಾಗಿ ಮುಕ್ತವಾಗಿ ಶುದ್ಧ ಆಗ್ಬೋದು, ಸಮಸ್ಯೆಗಳಿಂದ ಮುಕ್ತವಾಗಿ ಶುದ್ಧ ಆಗ್ಬೋದು. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ, ಅಂಗಡಿ ಮಳಿಗೆ, ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ನಿರಂತರವಾಗಿ ನಿಷ್ಠೆಯಿಂದ ನೀವು ಪ್ರಯೋಗವನ್ನು ಮಾಡಿ ಅನುಕೂಲ ಆಗ್ತಕ್ಕಂಥದ್ದನ್ನು ತಾವು ಕಾಣ್ಬೋದು. ಇರ್ತಕ್ಕಂಥ ಸಮಸ್ಯೆಗಳು ನಿವಾರಣೆ ಆಗೋದನ್ನು ಕಾಣ್ಬೋದು. ನಿಷ್ಠೆಯಿಂದ ಬಳಸಬೇಕು. ಈಗ ವಿಡಿಯೋದ ವಿಚಾರಕ್ಕೆ ಬಂದ್ಬಿಡೋಣ. ಮನುಷ್ಯ ಜ್ಞಾನಶಕ್ತಿಯಲ್ಲಿ ಮತ್ತು ಶಕ್ತಿ ಕೇಂದ್ರಗಳಲ್ಲಿ ಅಗಣಿತ ಕಣಜ. ಈ ಭೂಮಿ ಮೇಲೆ ನೋಡಿ ನಮ್ಮ ಕಣ್ಣಿಗೆ ಕಾಣ್ತಕ್ಕಂಥದ್ದು ಒಂದು ನಕ್ಷತ್ರ ಚಲನೆಯಲ್ಲಿರ್ತವೆ. ಸೂರ್ಯದೇವ, ಚಂದ್ರದೇವ, ಗ್ರಹಗಳು ಅಥವಾ ಅನ್ಯ ಬ್ರಹ್ಮಾಂಡಗಳು, ಯೂನಿವರ್ಸ್ಗಳು, ಮಲ್ಟಿವರ್ಸ್ಗಳ ಚಲನೆಯಲ್ಲಿ ಇರ್ತಕ್ಕಂಥದ್ದನ್ನು ನೋಡ್ತೇವೆ. ಅದರೊಳಗೂ ಕೂಡ ಅದೇ ರೀತಿಯಾಗಿ ಚಲನೆ ಇರ್ತಕ್ಕಂಥದ್ದು ಅಂದರೆ ಮನುಷ್ಯ. ಪ್ರಾಣಿ ಪಕ್ಷಿ ಜೀವ ಜಂತುವನ್ನು ನೋಡ್ತೇವೆ, ಆದರೆ ಬುದ್ಧಿಜೀವಿ ಅಂತ ಕರೆಸ್ಕೊಳ್ಳೋದಂದರೆ ಅದು ಮನುಷ್ಯ. ಅಂದರೆ ಈ ಭೂಮಂಡಲದಲ್ಲಿ ನೀವು ಪ್ರಕೃತಿಯಲ್ಲಿ ನೀವು ನಿಂತ ಜಾಗದಲ್ಲಿ ನಿಮ್ಮ ಮನೆ ಹತ್ರನೇ ಹಾಗೇ ಪ್ರಕೃತಿಯನ್ನು ನೀವು ನೋಡ್ಕೊಂಡು ಹೋದರೆ ಆಕಾಶದವರೆಗೂ ಕೂಡ ಖಾಲಿ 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 ಜಾಗಗಳು ಸಿಗ್ತವೆ. ಅಂದರೆ ಚಲಿಸೋರು ಕಡಿಮೆ, ಕಾರ್ಯ ಮಾಡೋರು ಕಡಿಮೆ. ಅಂದರೆ ಈ ಮನುಷ್ಯ ಚಲಿಸ್ತಾ ಇದ್ದಾನೆ ಅಂದರೆ ಅಗಣಿತ ಶಕ್ತಿಯನ್ನು ಉಳ್ಳಂತಹ ಒಂದು ಕಣಜ, ಅಂದರೆ ಶಕ್ತಿಯನ್ನು ಉಳ್ಳಂಥ ಒಂದು ಕೇಂದ್ರ, ಅಗಣಿತ ಶಕ್ತಿಗಳ ಭಂಡಾರ ಮನುಷ್ಯ. ಅದರಿಂದಾಗಿ ಮನುಷ್ಯನನ್ನು ಸಾಮಾನ್ಯ ಅಂತ ತಿಳಿಬಾರ್ದು. ಮನುಷ್ಯನ ಕೈಲಿ ಆಗದೇ ಇರೋ ಕೆಲಸ ಇಲ್ಲ ಅಂತ ಹೇಳ್ತಾರೆ, ಅದು ತಿಳಿದವರು ಹೇಳುದು. ಅದು ಈ ಕಾರಣಕ್ಕೆ ನೀವು ಸುತ್ತಲೂ ನೋಡಿ, ಮೋಡಗಳನ್ನು ನೋಡಿ, ಆಕಾಶವನ್ನು ನೋಡಿ, ಹಾಗೆ ವಾಯು ಪ್ರದೇಶವನ್ನು ನೋಡಿ, ಈ ಪ್ರಕೃತಿ ಇರ್ತಕ್ಕಂಥದ್ದನ್ನೇ ನೋಡಿ, ಎಲ್ಲ ಖಾಲಿ ಖಾಲಿ ಖಾಲಿ, ಚಲಿಸ್ತಕ್ಕಂಥದ್ದು ಕಡಿಮೆ. ಪಕ್ಷಿಗಳು ಸ್ವಲ್ಪ ಚಲಿಸ್ತಾವೆ, ಪ್ರಾಣಿಗಳು ಸ್ವಲ್ಪ ಚಲಿಸ್ತಾವೆ, ಹಾಗೆ ವಾಹನಗಳು ಮನುಷ್ಯ ನಿರ್ಮಾಣ ಚಲಿಸ್ತಾವೆ, ವಿಮಾನಗಳು ಚಲಿಸ್ತಾವೆ, ನಕ್ಷತ್ರಗಳು, ಗ್ರಹ ನಕ್ಷತ್ರಗಳು ಅವು ಕಡಿಮೆ ಪ್ರಮಾಣದಲ್ಲಿ ಚಲಿಸ್ತವೆ, ಕಡಿಮೆ ಇದ್ದಾರೆ. ನಕ್ಷತ್ರಗಳು ಜಾಸ್ತಿ ಇದ್ದಾವೆ, ಅವು ಚಲನೆ ಅಲ್ಲಿಗೆ ಬಿಡಿ. ಈ ಭೂಮಂಡಲಕ್ಕೆ ನಾವು ತಗೊಂಡ್ರೆ ಮನುಷ್ಯನ ಚಲನೆ ಇರೋದು ಅಂದರೆ ಒಂದು ಚಲಿಸುತ್ತೆ. ಇಷ್ಟೊಂದು ದೊಡ್ಡ ಬ್ರಹ್ಮಾಂಡದ ಪರಿಸರದಲ್ಲಿ ಇದು ಚಲಿಸ್ತಕ್ಕಂಥ ಕಾರ್ಯವನ್ನು ಮಾಡುತ್ತೆ ಅಂದರೆ ಇದು ಸಾಮಾನ್ಯನೇ ಅಲ್ವಾ? ಅಗಣಿತ ಶಕ್ತಿಯ ಭಂಡಾರ, ಅಗಣಿತ ಶಕ್ತಿಯ ಕೇಂದ್ರ. ಹಾಗಾಗಿ ಆ ಜೀವದಲ್ಲಿ ಅಡಕವಾಗಿರ್ತಕ್ಕಂಥ ಶಕ್ತಿಯನ್ನು ತಿಳಿಯೋದು ಹೇಗೆ? ಯಾವ ಶಕ್ತಿಗಳು ಗೊತ್ತಾಗ್ತವೆ, ಯಾವುದು ಪೂರ್ವದಲ್ಲಿ ಕಾರ್ಯವನ್ನು ಮಾಡ್ಕೊಂಡು ಬಂದಿರುತ್ತೆ, ಪೂರ್ವದಲ್ಲಿ ಜನ್ಮವನ್ನು ತಾಳಿರುತ್ತೆ, ಪೂರ್ವದಲ್ಲಿ ಅನುಭವಗಳನ್ನು ಪಡೆದಿರುತ್ತೆ, ಅಂತಹ ಅನುಭವಗಳೇ ಪ್ರಕಟವಾಗ್ತವೆ. ಅದರಿಂದಾಗಿ ಆತ್ಮಗಳಲ್ಲಿ ಶ್ರೇಣಿ ಇದೆ. ಚಿಕ್ಕ ಮಗು ಬಾಲ್ಯಾವಸ್ಥೆಯಲ್ಲಿ ಇರ್ತಕ್ಕಂಥದ್ದು ಮತ್ತು ಹಾಗೆ ಪ್ರೌಢಾವಸ್ಥೆ, ಯೌವನಾವಸ್ಥೆಯನ್ನು ನಾವು ಕರಿತೇವೆ. ಅದಕ್ಕಿಂತ ಮೇಜರ್ ಅವಸ್ಥೆ, ಅದಕ್ಕಿಂತ ಇನ್ನು ಮುಂದೆ ಮುಂದಿನ ಅವಸ್ಥೆಗಳು ಮುದುಕ ಅವಸ್ಥೆ ಅಥವಾ ಮುಪ್ಪು ಅವಸ್ಥೆ, ವೃದ್ಧಾಪ್ಯದ ಅವಸ್ಥೆ ಅಂತ ನಾವು ಕರಿತೇವೆ ಮನುಷ್ಯ ವರ್ಗವನ್ನು. ಅದೇ ರೀತಿ ಆತ್ಮಗಳ ಶ್ರೇಣಿಯನ್ನು ತಗೋಬೇಕು. ಆತ್ಮಗಳ ಶ್ರೇಣಿಯನ್ನು ನಾವು ಯಾಕೆ ತಗೋತೀವಿ ಅಂದರೆ, ಯಾವ ಜನ್ಮದಲ್ಲಿ ಯಾವ ಕಾರ್ಯಗಳನ್ನು ಮಾಡ್ಕೊಂಡು ಬಂದಿರ್ತಾರೆ, ಎಷ್ಟೆಷ್ಟು ಜನ್ಮ ಪಡೆದಿರ್ತಾರೆ, ಆ ಜನ್ಮದಲ್ಲಿ ವಿಶೇಷವಾಗಿ ಜ್ಞಾನ ಯಾವ್ದು ಪಡೆದಿರ್ತಾರೆ, ಅನುಭವ ಯಾವ್ದು ಪಡೆದಿರ್ತಾರೆ, ಅದರ ಆಧಾರದ ಮೇಲೆ ಸಣ್ಣ ಮಕ್ಕಳು, ಶಿಶು, ಮಗು ಅಥವಾ ಒಂದು ಸ್ವಲ್ಪ ದೊಡ್ಡ ಮಗು, ಈ ರೀತಿಯಾಗಿ ಒಂದು ಬಾಲ್ಯಾವಸ್ಥೆಯಲ್ಲಿ ಇರ್ತಕ್ಕಂಥ ಮಗು, ಈ ರೀತಿಯಾಗಿ ನಾವು ತಗೋತೀವಿ ಆತ್ಮಗಳನ್ನು. ಈಗ ಆತ್ಮಗಳಲ್ಲಿ ಪೂರ್ವಜನ್ಮದಲ್ಲಿ ಯಾವ ಕಾರ್ಯಗಳನ್ನು ಮಾಡಿ ಬಂದಿರ್ತಾರೆ, ವಿಶೇಷವಾಗಿ ಅದಕ್ಕೆ ಸಂಬಂಧಪಟ್ಟಂತೆ ಜನ್ಮ ಸಿಕ್ಕೋದು ಕಷ್ಟ ಇರುತ್ತೆ. ಏಕೆಂದರೆ ತದ್ವಿರುದ್ಧ ಕರ್ಮಗಳನ್ನು ಮಾಡಿದರೆ ಆ ಅನುಭವಗಳು, ಈಗ ಒಂದು ಶಿಲ್ಪಿ, ಒಂದು ಶಿಲ್ಪವನ್ನು ರಚನೆ ಮಾಡ್ತಕ್ಕಂಥ ಒಬ್ಬ ಶಿಲ್ಪಿ, ಏಕೆಂದರೆ ಹಿಂದಿನ ನಾವು ಕೆತ್ತನೆಯನ್ನು ನೋಡ್ತೇವೆ, ದೇವಸ್ಥಾನದಲ್ಲಿ ನೋಡ್ತೇವೆ, ಕಂಬಗಳನ್ನು ನೋಡ್ತೇವೆ, ಮನೆ ಮಾಡಿರೋದನ್ನು ನಾವು ನೋಡ್ತೇವೆ. ಹೆಚ್ಚು ಕಲೆಗಳಲ್ಲಿ ಸಂಬಂಧಪಟ್ಟಂತೆ ಶಿಲ್ಪಿಕಾರರು ಜಾಸ್ತಿ. ಈಗ ಹಿಂದೆ ಶಿಲ್ಪಿಕಾರರಿದ್ದರು, ಅವರು ಏನೋ ಒಂದು ಮೋಸ ಮಾಡಿದ್ರು, ತಪ್ಪು ಮಾಡಿಕೊಂಡ್ರು, ಅಥವಾ ಅವರಿಗೆ ತಪ್ಪು ಮಾಡಿದ್ರು, ಅವ್ರ ಸೈಡ್ ತಿರ್ಸ್ಕೊಳಕ್ಕೆ ಬಂದವ್ರು, ಲೆಕ್ಕಾಚಾರಕ್ಕೆ ಬಂದವ್ರು ಬಂದಾಗ ಏನಾಗತ್ತೆ, ಇಲ್ಲಿ ಆ ಶಿಲ್ಪಕಲೆಯನ್ನು ವೃದ್ಧಿಸ್ತಕ್ಕಂತಹ, ಶಿಲ್ಪಕಲೆಯನ್ನು ತೋರಿಸ್ತಕ್ಕಂತಹ ಅವಕಾಶಗಳು ಜಾಸ್ತಿ ಸಿಗೋದಿಲ್ಲ. ಈಗ ಮಷಿನರೀಸ್ ಆಗಿದ್ದಾವೆ, ಅಷ್ಟೊಂದು ಶ್ರಮಿಕ ಕಾರ್ಯವನ್ನು ಮಾಡ್ತಕ್ಕಂಥದ್ದು ಇರೋದಿಲ್ಲ. ಈಗ ಬದಲಾವಣೆ ಆಗಿಬಿಟ್ಟಿದೆ. ಈಗ ಜೀವದಲ್ಲಿ ಅಡಕವಾಗಿದೆ. ಅದರಿಂದಾಗಿ ನಾವು ನೋಡ್ತೇವೆ, ಕಲಾಕ್ಷೇತ್ರದಲ್ಲಿ ನೋಡ್ತೇವೆ, ಕ್ರೀಡಾ ಕ್ಷೇತ್ರದಲ್ಲಿ ನೋಡ್ತೇವೆ, ಆಡಳಿತ ಕ್ಷೇತ್ರದಲ್ಲಿ ನೋಡ್ತೇವೆ, ಸೈಂಟಿಸ್ಟ್ ಕ್ಷೇತ್ರದಲ್ಲಿ ನೋಡ್ತೇವೆ, ಹಾಗೆಯೇ ಲಿಖಿತ ಬರವಣಿಗೆಯ ರೂಪದಲ್ಲಿ ಇರ್ತಕ್ಕಂಥ ಆಥರ್ಗಳು, ಈ ಒಂದು ಆಥರ್ಗಳ ಲೇಖಕರನ್ನು ನಾವು ನೋಡ್ತೇವೆ, ಹಾಗೆಯೇ ವಿಮರ್ಶಕರನ್ನು ನಾವು ನೋಡ್ತೇವೆ, ಚಿಂತಕರನ್ನು ನಾವು ನೋಡ್ತೇವೆ, ಹಾಗೆ ಬುದ್ಧಿಜೀವಿಗಳನ್ನು ಕೂಡ ನಾವು ನೋಡ್ತೇವೆ. ಹಾಗೆ ಅವರವರನ್ನು ನೀವು ಗಮನಿಸಿದರೆ ಅವರು ಈ ಜನ್ಮದಲ್ಲಿ ಆ ರೀತಿ ಅವರಲ್ಲಿ ಅಡಕವಾಗಿರ್ತಕ್ಕಂಥ ಜ್ಞಾನದ ಪುಸ್ತಕಗಳನ್ನು ಓದಿರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ ಪಡೆದಿರೋದಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಶಿಕ್ಷಣ ಸಂಸ್ಥೆ ಇಲ್ಲ, ಶಿಕ್ಷಣ ಪಡೆದಿಲ್ಲ. ಆದರೆ ಅವರಿಗೆ ಅದೆಲ್ಲ ಕರಗತ, ಅವರಿಗೆಲ್ಲ ಚೆನ್ನಾಗಿ ಬರುತ್ತೆ. ಅಂದರೆ ಪೂರ್ವ ಜನ್ಮದಲ್ಲಿ ಶಿಕ್ಷಣ ಅನುಭವವನ್ನು ಪಡೆದು ಬಂದಿದ್ದಾರೆ, ಜೀವನ ಮಾಡಿ ಆ ಶಿಕ್ಷಣವನ್ನು ಪಡೆದಿದ್ದಾರೆ, ಅಂಥ ಕಾರ್ಯಕ್ಷೇತ್ರಗಳಲ್ಲಿ ಕಾರ್ಯವನ್ನು ಮಾಡಿದ್ದಾರೆ. ಅದರಿಂದಾಗಿ ಒಬ್ಬ ವಿಜ್ಞಾನಿಯಾಗಿ ರೂಪುಗೊಂಡಿದ್ದಾರೆ, ಒಬ್ಬರು ಡಾಕ್ಟ್ರಾಗಿ ರೂಪುಗೊಂಡಿದ್ದಾರೆ, ಒಬ್ಬರು ಕಲೆಗಾರರಾಗಿ ಕ್ರೀಡಾ ಚಟುವಟಿಕೆಗಳಲ್ಲಿ ಯಶಸ್ಸನ್ನು ಪಡಿತಕ್ಕಂಥವರಿದ್ದಾರೆ. ಅದೆಲ್ಲ ಬೇಕು, ಜೀವಕ್ಕೆ ಅನುಭವ ಬೇಕು. ಪೂರ್ವ ಜನ್ಮದಲ್ಲಿ ಅನುಭವಗಳಿದ್ದರೆ ಈ ಜನ್ಮದಲ್ಲಿ ಕಾರ್ಯವನ್ನು ಮಾಡುತ್ತೆ. ಹಾಗಾಗಿ ನೀವು ಹಾಗೆ ಮೇಲ್ನೋಟಕ್ಕೆ ಗಮನಿಸಿದರೆ ಯಾರಲ್ಲಿ ಯಾವ ಶಕ್ತಿ ಇದೆ ಅಂದರೆ ಅದಕ್ಕೆ ದೈವಬಲ ಕೂಡ ಬೇಕು ಅವಶ್ಯವಾಗಿ. ಪೂರ್ವ ಜನ್ಮದಲ್ಲಿ ಅನುಭವವನ್ನು ತಂದಿದ್ರು ಅನುಭವವನ್ನು ಮುಂದುವರ್ಸ್ತಕ್ಕಂತಹ ಯಾವುದೋ ಕ್ಷೇತ್ರದಲ್ಲಿ ನೀವು ನೋಡಿದ್ರೆ, ಒಂದು ಕ್ರೀಡೆ ತಗೊಳ್ಳಿ, ಕಲೆಗಳನ್ನು ತಗೊಳ್ಳಿ, ಚಿತ್ರರಂಗಗಳನ್ನು ತಗೊಳ್ಳಿ, ಆ ಅಭಿನಯವನ್ನು ಮಾಡ್ತಕ್ಕಂಥದ್ದಾಗಲಿ ಅಥವಾ ಒಂದು ಅಧಿಕಾರಿಗಳನ್ನು ನೀವು ನೋಡಿ, ಅಧಿಕಾರವನ್ನು ಚಲಾವಣೆ ಮಾಡ್ತಕ್ಕಂಥದ್ದಾಗಲಿ, ರಾಜಕೀಯದವ್ರನ್ನ ನೋಡಿ ಆಡಳಿತವನ್ನು ನಡೆಸ್ತಕ್ಕಂಥದ್ದಾಗಲಿ, ಎಲ್ರಿಗೂ ಸಮಾನ ಬರೋದಿಲ್ಲ. ಗುಂಪಲ್ಲಿ ಗೋವಿಂದ ಅಂದ್ಬಿಡ್ತಾರೆ ಎಷ್ಟೋ ಜನ. ಆದರೆ ಅದನ್ನು ಕರೆಕ್ಟಾಗಿ ನಡೆಸೋರು ಒಂದು ಜನನ, ಎರಡು ಜನ, ಐದು ಜನ, 10 ಜನನ ಇರ್ತಾರೆ. ಏಕೆಂದರೆ ಪೂರ್ವ ಜನ್ಮದಲ್ಲಿ ಆಚರಣೆ ಮಾಡಿರೋದು ಯಥಾ ಪ್ರಕಾರವಾಗಿ ಈ ಜನ್ಮದಲ್ಲೂ ಧಾರ್ಮಿಕ ಕಾರ್ಯಗಳನ್ನು ಮಾಡಿದ್ರೆ, ಭಗವಂತನ ಕೃಪಾ ಕಟಾಕ್ಷದಲ್ಲಿದ್ದರೆ, ಭಗವಂತನ ಪೂಜಾ ಕೈಂಕರ್ಯಗಳನ್ನು ಮಾಡಿಕೊಂಡಿದ್ರೆ, ಭಗವಂತನ ಮಾರ್ಗದರ್ಶನದಲ್ಲಿದ್ದರೆ ಅವರಿಗೆ ಚೆನ್ನಾಗಿ ಆಡಳಿತ ನಡೆಸ್ತಾರೆ. ಹಿಂದೆಲ್ಲ ರಾಜರು ನಡೆಸ್ತಾ ಇದ್ರಲ್ಲ ಆ ರೀತಿಯಾಗಿ. ಇಲ್ಲದಿದ್ದರೆ ಅವರು ತಂತ್ರ ಮಾಡಿಸಿದ್ರೆ ಅವರ ಆತ್ಮಗಳು ಬಂದು ಸೇರ್ಕೊಂಡು ಅವರು ನಡೆಸ್ತಾವೆ. ಇಲ್ಲದಿದ್ದರೆ ಇವ್ರ ತಂತ್ರ ಮಾಡಿಸಿ ಇವ್ರ ಆತ್ಮಗಳು ನಡೆಸ್ತೀವಿ. ಇಲ್ಲ ಆ ಮನುಷ್ಯನೇ ಸ್ವಯಂ ಅಂತ ಸ್ಥಾನಕ್ಕೂ ಕೂತಿರೋದ್ರಿಂದ ದುರಾಸೆ ಆತ್ಮಗಳಿರ್ತಾವೆ, ಅವೇ ಹೋಗಿ ಸೇರ್ಕೊಬಿಡ್ತಾವೆ. ಆಗ ಮನುಷ್ಯನಿಗೆ ಆಡಳಿತ ನಡೆಸ್ಲಿಕ್ಕೆ ಬರೋದಿಲ್ಲ. ಹಿಂದಿನ ಜನ್ಮದ ಅನುಭವ ಇಲ್ಲ. ಒಂದು ವೇಳೆ ಇತ್ತು, ಪುಣ್ಯ ಇತ್ತು, ಆದರೆ ಈ ಜನ್ಮದಲ್ಲಿ ನಡೆಸಬೇಕು ಅಂದರೆ ದೈವ ಬಲ, ದೈವದ ಆಚರಣೆ ಮಾಡಿಲ್ಲ. ಹಿಂದಿನ ಜನ್ಮದಲ್ಲಿ ಮಾಡಿತ್ತು, ಅದಕ್ಕೆ ಪುಣ್ಯ ಸಂಪಾದನೆ ಮಾಡ್ಕೊ ಬಂದಿದೆ, ಈ ಜನ್ಮದಲ್ಲಿ ಮಾಡೋದಿಲ್ಲ. ಆಗೇನಾಗುತ್ತೆ, ದೆವ್ವಗಳು ಸೇರ್ಕೋತಾವೆ, ಆಗ ಆಡಳಿತ ಆಗೋದಿಲ್ಲ, ಅದು ಅರಾಜಕತೆ ಆಗ್ಬಿಡುತ್ತೆ ಅಲ್ವಾ? ಆ ಒಂದು ಅಧಿಕಾರ ಸರಿಯಾದ ರೀತಿ ನಡೆಸಲಿಕ್ಕೆ ಬರೋದಿಲ್ಲ, ಆಗೇನಾಗ್ಬಿಡುತ್ತೆ, ಹಾನಿಯಾಗತ್ತೆ. ದೈವ ಬಲ ಇದ್ದರೆ ನಡೆಯುತ್ತೆ. ಈಗ ಒಬ್ಬ ಮನುಷ್ಯನ ಶಕ್ತಿಯನ್ನು ನೀವು ತಿಳಿಬೇಕಂದ್ರೆ ನೀವು ಹುಟ್ಟಿರ್ತಕ್ಕಂಥ ಕ್ಷೇತ್ರ ಪ್ರಮುಖ ಆಗುತ್ತೆ. ಆದಾಗ್ಯೂ ಕೂಡ ನೀವು ಯಾವುದನ್ನು ನೋಡಿದರೆ, ಯಾರು ಮಾತನಾಡಿದರೆ, ಯಾರು ಆಚರಣೆಯನ್ನು ಮಾಡಿದರೆ, ಇದನ್ನು ನಾನು ಮಾಡಬಲ್ಲೆ, ನಾನೇನು ಟ್ರೈನಿಂಗ್ ತೊಗೊಂಡಿಲ್ಲ, ನಾನು ಈ ಕಾರ್ಯ ಮಾಡ್ತೇನೆ, ಹಾಡು ಹೇಳ್ಬೇಕು ಹೇಳ್ತೇನೆ, ಸಂಗೀತ ಬಾರಿಸ್ಬೇಕು ಬಾರಿಸ್ತೇನೆ, ಕತೆ ಬರಿಬೇಕಾ ಬರಿತೇನೆ, ನೇಗಿಲಲ್ಲಿ ಉಳುಮೆ ಮಾಡಬೇಕಾ ಮಾಡ್ತೇನೆ, ಕೃಷಿ ಚಟುವಟಿಕೆಗಳನ್ನು ಮಾಡ್ಬೇಕು ಮಾಡ್ತೇನೆ, ವ್ಯಾಪಾರವನ್ನು ಮಾಡಬೇಕಾ ಮಾಡ್ತೇನೆ, ಆಟವನ್ನು ಆಡ್ತೇನೆ, ಕ್ರೀಡೆಗಳಲ್ಲಿ ಕಲೆಗಳಲ್ಲಿ ಕೂಡ ನಾನು ಕಲೆಗಳಲ್ಲೂ ಕೂಡ ನನ್ನ ಸಾಮರ್ಥ್ಯವನ್ನು ನಾನು ತೋರಿಸ್ತೇನೆ, ಆಡಳಿತವನ್ನು ಮಾಡ್ತೇನೆ, ಸಾಮಾಜಿಕ ಕಾರ್ಯ, ಧಾರ್ಮಿಕ ಕಾರ್ಯಗಳನ್ನು ಮಾಡ್ತೇನೆ, ಕೆತ್ತನೆ ಕೆಲಸಗಳನ್ನು ಮಾಡ್ತೇನೆ, ಯಾವುದಾದ್ರೂ ರಚನೆ ಮಾಡ್ತಕ್ಕಂಥದ್ದನ್ನು ಮಾಡ್ತೇನೆ, ಶಿಲ್ಪಕಾರನಾಗ್ತೆ, ಕೃತಿಯನ್ನು ಕಾರ್ಯವನ್ನು ನಾನು ಮಾಡ್ತೇನೆ, ನನಗಿದು ಬರುತ್ತೆ, ಆದರೆ ನಾನು ಎಲ್ಲೂ ಕಲ್ತಿಲ್ಲ ಅಂತ ಯಾವಾಗ ಮನುಷ್ಯನಿಗೆ ಅನಿಸುತ್ತೆ. ನಿಮ್ಮ ನಿಮ್ಮ ಜೀವನದಲ್ಲಿ ಏನು ಯಶಸ್ಸನ್ನು ಕಾರ್ಯಗಳನ್ನು ಮಾಡ್ತಾರೆ, ಅದಕ್ಕೆ ಯಾವುದೇ ತರಬೇತಿಯನ್ನು ನೀವು ಪಡೆದಿರೋದಿಲ್ಲ, ಅದೆಲ್ಲವೂ ಕೂಡ ನಿಮ್ಮ ಶಕ್ತಿಯೇ ಆಗಿರುತ್ತೆ. ಹಾಗಾಗಿ ಯಾರಿಗೂ ಕೂಡ ನನಗೆ ಈ ಶಕ್ತಿ ಇಲ್ಲ, ನನಗಾಗೋದಿಲ್ಲ ಅನ್ನಬಾರ್ದು. ಕಾಯಕವೇ ಕೈಲಾಸ, ಕೈ ಕೆಸರಾದರೆ ಬಾಯಿ ಮೊಸರು ಅಂದರೆ ಪ್ರತಿಯೊಬ್ಬರು ಕಾರ್ಯವನ್ನು ಮಾಡ್ತಕ್ಕಂಥದ್ದಿರಬೇಕು. ಆಗ ಭಗವಂತ ಅಂಥ ಸಂದರ್ಭಗಳನ್ನು ನಿರ್ಮಾಣ ಮಾಡ್ತಾನೆ. ಆಗ ತಾವು ತಮ್ಮನ್ನು ತಾವು ತಮ್ಮ ಶಕ್ತಿಯನ್ನು ಪತ್ತೆ ಮಾಡ್ಕೋಬೋದು. ಕಾರ್ಯವನ್ನು ಮಾಡಲಿಕ್ಕೆ ಅಂಥ ವೇದಿಕೆಗಳನ್ನು ನಿರ್ಮಾಣ ಮಾಡ್ತಾನೆ. ಯಾವಾಗ ನಿಮ್ಮ ಜೀವ ಹಿಂದಿನ ಜನ್ಮದಲ್ಲಿ ಆಚರಣೆಯನ್ನು ಮಾಡ್ಕೊಂಡು ಬಂದಿರುತ್ತೆ, ಆ ಆಚರಣೆಯನ್ನು ಈ ಜನ್ಮದಲ್ಲಿ ಆಚರಣೆ ಮಾಡಿ ಅದರಲ್ಲಿ ಯಶಸ್ಸನ್ನು ಪಡೆಯುತ್ತೆ. ಯಾವುದು ವಿತೌಟ್ ತರಬೇತಿ, ಯಾವುದೇ ರೀತಿಯಾದಂಥ ಟ್ರೈನಿಂಗ್ ಇಲ್ಲ, ಯಾವುದೇ ರೀತಿಯಾದಂಥ ಮಾರ್ಗದರ್ಶನ ಇಲ್ಲ, ಯಾರದೇ ಸಹಕಾರ ಇಲ್ಲ, ನೀವು ಸ್ವಯಂ ಆ ಕಾರ್ಯವನ್ನು ಮಾಡ್ತೀರಿ. ಯಾಕೆಂದರೆ ಹಿಂದೆ ಆ ಕಾರ್ಯ ಮಾಡಿದರೆ ನಿಮ್ಮಲ್ಲಿ ಆ ಶಕ್ತಿ ಅಡಕವಾಗಿರುತ್ತೆ. ಆ ಸಂದರ್ಭಗಳಿಗೆ ಪ್ರಯತ್ನ ಮಾಡಬೇಕು, ನಿಷ್ಠೆಯಿಂದ ಭಗವಂತನಲ್ಲಿ ಪ್ರಾರ್ಥನೆ ಮಾಡಬೇಕು. ನೀವಿರ್ತಕ್ಕಂಥ ಜಾಗ, ನೀವಿರ್ತಕ್ಕಂಥ ಮನೆ, ನೀವಿರ್ತಕ್ಕಂಥ ಕುಟುಂಬ, ನೀವಿರ್ತಕ್ಕಂಥ ಸಮಾಜನೇ ನಿಮಗೆ ವೇದಿಕೆ. ನೀವು ಪ್ರಯತ್ನವನ್ನು ಮಾಡಿದ್ರೆ ಒಂದು ಜಾಗದಿಂದ ಮತ್ತೊಂದು ಜಾಗಕ್ಕೆ ಟ್ರಾನ್ಸ್ಫರ್ ಆಗಿರೋದನ್ನು ನೋಡ್ಬೋದು, ಬೇರೆ ಕಡೆಗೆ ಹೋಗಿರೋದನ್ನು ನೋಡ್ಬೋದು. ವ್ಯಾಪಾರ, ಕಲೆ, ಚಟುವಟಿಕೆ ಏನೇನು ಮಾಡಲಿಕ್ಕೆ ಹೋಗಿದ್ದಾರೆ ಇವರೆಲ್ಲ ಅದೇ ಆ ಶ್ರಮವನ್ನು ಪಟ್ಟಿದ್ದಾರೆ. ದೇವ್ರು ತೊಗೊಂಡೋಗಿ ಆ ಜಾಗಗಳಿಗೆ ಟ್ರಾನ್ಸ್ಫರ್ ಮಾಡಾಕಿದ್ದಾರೆ, ಅಲ್ಲಲ್ಲಿಗೆ ಎತ್ತಂಗಡಿ ಮಾಡಾಕಿ ಆ ಜಾಗದಲ್ಲಿ ಅವ್ರಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ. ಅಲ್ಲಿ ಕಲೆ, ಕ್ರೀಡೆ, ಚಟುವಟಿಕೆ ಇತ್ಯಾದಿ ವ್ಯಾಪಾರ, ಉದ್ಯಮ, ಯಾವುದೋ ಕಾರ್ಯವನ್ನು ಸೈಂಟಿಸ್ಟು ಏನೇನೋ ನಾವು ನೋಡ್ತೇವೆ. ಭೂಮಿ ಮೇಲೆ ಎಷ್ಟೆಷ್ಟು ಜನ ಇದ್ದಾರೆ, ಒಂದು ಜಾಗದಿಂದ ಇನ್ನೊಂದು ಜಾಗಕ್ಕೆ ಹೋಗಿ ಯಶಸ್ಸು ಮಾಡಿದ್ದಾರೆ ನೋಡಿ. ಆಗ ಎತ್ತಾಕ್ತಾರೆ, ಆ ರೀತಿಯಾಗಿ ತಗೋಗಿ ಎಸ್ದು ಬಿಡ್ತಾರೆ, ಎಸ್ದು ಬಿಡೋದಿಲ್ಲ, ಅಲ್ಲಿಗೆ ಒಂದು ತಲುಪಿಸ್ಬಿಡ್ತಾರೆ. ಆಗ ಜೀವ ಹಿಂದಿನ ಪೂರ್ವ ಜನ್ಮದಲ್ಲಿ ಏನು ಕಾರ್ಯಗಳನ್ನು ಮಾಡಿರುತ್ತೆ ಆ ಶಕ್ತಿ ಇದು ಕಂಡುಕೊಳ್ಳುವ ಕಾರಣದಿಂದ ಅವಕಾಶಗಳು ಲಭ್ಯ ಆಗಿಬಿಡುತ್ತೆ. ಹಾಗಾಗಿ ಪ್ರತಿಯೊಬ್ಬರು ಕೂಡ ತನ್ನ ಕಾರ್ಯವೈಖರಿ ಇರ್ತಕ್ಕಂಥ ಜಾಗದಲ್ಲಿ ಪ್ರಾಮಾಣಿಕ ಪ್ರಯತ್ನ, ಯಾವುದಾದ್ರು ಸಕಾರಾತ್ಮಕ ಐಡಿಯಾಗಳು ಬಂದರೆ ಅದು ನಿಮಗೆ ಹಾನಿಯಾಗೋದಿಲ್ಲ, ಬೇರೆಯವರಿಗೂ ಹಾನಿಯಾಗೋದಿಲ್ಲ, ನಿಮಗೂ ಒಂದು ಸ್ಥಾನಮಾನವನ್ನು ಕೊಡುತ್ತೆ, ನಿಮ್ಮ ಕಲೆ ಚಟುವಟಿಕೆಯನ್ನು ತರುತ್ತೆ, ನಿಮ್ಮ ಶಕ್ತಿಯನ್ನು ಹೊರ ಚೆಲ್ಲುತ್ತೆ ಅಂಥದ್ದಿದ್ದರೆ ಅವಶ್ಯವಾಗಿ ಅದಕ್ಕೆ ನಿಷ್ಠೆಯಿಂದ ಪ್ರಯತ್ನ ಮಾಡಬೇಕು. ಭಗವಂತನ ದಯೆಯಿಂದ ವೇದಿಕೆಗಳು ನಿರ್ಮಾಣ ಆಗ್ತವೆ, ಒಂದು ಒಳ್ಳೆ ಮಾರ್ಗದರ್ಶನಗಳು ಲಭ್ಯ ಆಗ್ತವೆ. ಆ ಅಂಥ ಸಂದರ್ಭದಲ್ಲಿ ತಮ್ಮಲ್ಲಿ ಅಡಗಿರುವ ಶಕ್ತಿಯನ್ನು ತಾವು ಬಳಕೆಯನ್ನು ಮಾಡ್ಕೋಬೋದು, ಪತ್ತೆ ಮಾಡ್ಬೋದು. ಇದು ಯಾವುದೇ ರೀತಿಯಾಗಿ ಕಷ್ಟ ಎಂಬತಕ್ಕಂಥದ್ದು ಖಂಡಿತ ಇಲ್ಲ. ಬರ್ತಕ್ಕಂಥ ಅವಕಾಶಗಳನ್ನು ನೀವು ನಿಷ್ಠೆಯಿಂದ, ಸೋಮಾರಿತನವನ್ನು ಮಾಡದೆ ನಿಷ್ಠೆಯಿಂದ ಪ್ರಯತ್ನವನ್ನು ಮಾಡ್ತಕ್ಕಂಥದ್ದು ಬೇಕು. ಯಾವಾಗ ನಿಮ್ಮ ನಿಷ್ಠೆಯ ಪ್ರಯತ್ನಗಳು ಆಗ ಭಗವಂತನಿಗೆ ಗಮನಿಸ್ತಾ ಇರ್ತಾರೆ, ತಲುಪುತ್ತೆ, ಆ ಒಂದು ನಿಮ್ಮನ್ನು ಆ ಶ್ರಮವನ್ನು ಪತ್ತೆ ಮಾಡ್ತಾರೆ ಅಂತ ಸಂದರ್ಭದಲ್ಲಿ ಅವಶ್ಯವಾಗಿ ನಿಮ್ಮ ಪೂರ್ವಜನ್ಮದ ಶಕ್ತಿಗಳೇನಿದೆ ಅವು ಹೊರಹೊಮ್ಮುತ್ತವೆ, ಅವುಗಳಿಗೆ ವೇದಿಕೆ ನಿರ್ಮಾಣ ಆಗುತ್ತೆ, ನೀವು ಕಾರ್ಯವನ್ನು ಮಾಡ್ಬೋದು. ಸ್ತ್ರೀ ಪುರುಷ ಯಾವುದೇ ಮಕ್ಕಳು, ಯಾರು ದೊಡ್ಡವರು, ಯಾರು ಯಾವುದೇ ತಾರತಮ್ಯ ಇಲ್ಲದೆ ನಿಮ್ಮ ಶಕ್ತಿಯನ್ನು ಸರಳವಾಗಿ ನಿಮ್ಮ ಪ್ರಯತ್ನದೊಂದಿಗೆ ನೀವು ಪ್ರಾಮಾಣಿಕವಾಗಿ ಪ್ರಯತ್ನ ಮಾಡ್ಬೋದು. ಕರ್ಮಫಲಗಳ ಜೊತೆ ಜೊತೆಗೂ ಕೂಡ ನೀವು ಆಗಾಮಿ ಕರ್ಮಗಳನ್ನು ರಚಿಸಿಕೊಳ್ಳಿಕ್ಕೆ ಫ್ರೀ will ಎಂಬತಕ್ಕಂಥದ್ದಿದೆ, ಸ್ವತಂತ್ರ ಎಂಬತಕ್ಕಂಥದ್ದಿದೆ. ಇದರಲ್ಲಿ ಆಚರಣೆಯನ್ನು ಮಾಡಿದ ಭಗವಂತ ಅವಶ್ಯವಾಗಿ ಮಾರ್ಗದರ್ಶನವನ್ನು ಮಾಡ್ತಾನೆ, ವೇದಿಕೆಯನ್ನು ನಿರ್ಮಾಣ ಮಾಡ್ತಾರೆ. ಆ ಸಂದರ್ಭದಲ್ಲಿ ನಿಮ್ಮ ಶಕ್ತಿಯನ್ನು ನೀವು ಪತ್ತೆ ಮಾಡ್ಕೋಬೋದು, ಯಾವುದೇ ಕಷ್ಟ ಸಾಧ್ಯ ಇಲ್ಲ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೇನೆ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗುವ ಮುನ್ನ ನೆಗೆಟಿವಿಟಿ ರಿಮೂವಲ್ ಧೂಪದ ಪೌಡರ್ ಏನಿದೆ ಅದರ ಸಕಾರಾತ್ಮಕ ಕಾರ್ಯಗಳನ್ನು ಮಾಡುತ್ತೆ, ಅದನ್ನು ಬಳಸಿ ನೋಡಿ. ಇರ್ತಕ್ಕಂತಹ ಅಡಚಣೆಗಳು, ಬಾಧೆಗಳು, ಆತ್ಮದ ಸಮಸ್ಯೆಗಳು, ನಿಮ್ಮ ಶಕ್ತಿಯ ಹೊರಹೊಮ್ಮುವಿಕೆಗಾಗಿ ನಿಮ್ಮ ಕಲೆ ಚಟುವಟಿಕೆ, ನಿಮ್ಮ ಪೂರ್ವಜನ್ಮದ ಅನುಭವಗಳು ಹೊರಹೊಮ್ಮಲಿಕ್ಕೆ ಏನಾದರೂ ಅಡೆತಡೆ ಬಾಧೆಗಳನ್ನು ಮಾಡ್ತಾ ಇರ್ತವೆ. ಅಂಥ ಸಂದರ್ಭದಲ್ಲಿ ಈ ಒಂದು ಪೌಡರ್ನ ನೀವು ಬಳಸಿ ಸಂಕಲ್ಪವನ್ನು ಮಾಡಿ, ಭಗವಂತನಲ್ಲಿ ಪ್ರಾರ್ಥನೆಯನ್ನು ಮಾಡಿ, ಭಕ್ತಿ ಪೂಜೆ ಕೈಂಕರ್ಯಗಳನ್ನು ಮಾಡಿ, ಜಪತಪಾದಿಗಳನ್ನು ಮಾಡಿ, ಯಥಾಶಕ್ತಿಮತಿ ಎಷ್ಟು ಕಾರ್ಯ ಅನುಕೂಲಕರವಾಗಿ ಸಾಧ್ಯವಾಗುತ್ತೋ ಅಷ್ಟು ಪ್ರಯತ್ನವನ್ನು ಮಾಡಿ. ಅವಶ್ಯವಾಗಿ ನಿಮ್ಮ ಶಕ್ತಿ, ನಿಮ್ಮ ಅನುಭವಗಳು ಹೊರಹೊಮ್ಮುತ್ತವೆ. ಅದಕ್ಕೆ ವೇದಿಕೆಗಳು ಕೂಡ ಅವಶ್ಯವಾಗಿ ಭಗವಂತ ನಿರ್ಮಾಣ ಮಾಡ್ತಾನೆ, ಅನುಕೂಲ ಆಗುತ್ತೆ. ನಿಮ್ಮ ನಿಮ್ಮ ಶಕ್ತಿಯನ್ನು ಈ ರೀತಿಯಾಗಿ ಪತ್ತೆ ಮಾಡ್ಕೋಬೋದು ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.